ಧನ್ಯವಾದ. ಯಾರಾದರೂ ಕೃಷಿಕರ ರೈತರಾದರೆ ಮಾತಾಡೋರು ಇದ್ರೆ ಒಂದೆರಡು ಹಿತ ನೋಡಿ ಹೇಳಿ. ಅಂಬ ಮಾತಾಡ್ರಿ ಯಾರು. ಹಾಂ, ಅಲ್ಲ, ಸಮಯದ ಅಭಾವ ಇದು ಇದಿದೆ, ಒಂದೆರಡು ಮಾತಾಡ್ರಿ, ಅದಕ್ಕೇನಾಯ್ತು? ಹಾಂ, ಅಜ್ಜರು ಸತ್ಯನುಗಳನ್ನು ಹೇಳ್ಬೇಕು.
ಪರಮದಯಮಯನ ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು ಇಲ್ಲಿಗೆ ಎಲ್ಲ ರೈತ ಬಾಂಧವರು ಆಗಮಿಸಿರ್ತಕ್ಕಂಥ ನಲಗಂದಿನ್ನಿಯ ರೈತರು, ಪನ್ನೂರು ರೈತರು, ಗೋನ್ವಾರದ ರೈತರು, ಹುಲಗಿಂಚಿಯ ರೈತರು, ಎಲ್ಲ ರೈತ ಬಾಂಧವರಿಗೆ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನಿನ್ನೆ ಆಗಿರ್ತಕ್ಕಂಥ ರೈತರ ಒಂದು ಸಮಾವೇಶ, ಪ್ರತಿಯೊಬ್ಬ ರೈತರ ಬಾಳು ಬಂಗಾರ ಆಗಬೇಕಾದ್ರೆ ನಮ್ಮದು ಗುರಿ ಮುಂದೆ ಇರಬೇಕು, ಗುರು ಹಿಂದೆ ಇರಬೇಕು ಅಂದಾಗ ಮಾತ್ರ ನಮ್ಮ ಬಾಳು ಬಂಗಾರ ಆಗಕ್ಕೆ ಸಾಧ್ಯ. ನಾವು ರೈತರು ಬಾಳು ಬೆಳಗಬೇಕಾದ್ರೆ ಮೊದಲು ಕೊಡ್ತಕ್ಕಂಥ ಬೀಜ, ಆಮೇಲೆ ನಾವು ಮಾಡ್ತಕ್ಕಂಥ ಈ ಭೂಮಿಗೆ ಪ್ರತಿಯೊಂದು ಖರ್ಚು ವೆಚ್ಚಗಳು ಸರಿಯಾಗಿ ಟೈಮ್ ಟೈಮಿಗೆ ನಾವು ನೀರು, ಎಣ್ಣೆ, ಕಳೆವು ಎಲ್ಲ ಥರದ ಮಾಡ್ಕೊಂತ ಇದ್ದಾಗ ಮಾತ್ರ ಆ ಬೀಜದ ಬೆಲೆ ಏನೆಂಬುದು ನಮಗೆ ಗೊತ್ತಾಗ್ತದೆ. ನಾವು ಬಿತ್ತಿಯಪ್ಪ ನಮ್ಮ ಮನ್ಯಾಗ ನಾವು ಕುಂತೀವಿ ಅಂದರೆ ಆ ಬೀಜ ಏನಾಗ್ತದ, ಏನೋ ಒಂದಾಗಿ ಕೆಟ್ಟೋಗ್ತದ, ಅವಾಗ ಬೀಜ ಬದಲಾಗ್ತದ. ಆ ಥರ ಆಗಬಾರ್ದು. ನಾವು ರೈತರು ಕೊಟ್ಟಿರ್ತಕ್ಕಂಥ ಬೀಜವನ್ನು ನಾವು ಸರಿಯಾಗಿ ಬೆಳೆ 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 ಬೆಳೆಸಬೇಕು. ಏಕೆ ಪಾರ್ಟ್ ಸೆವೆನ್ ಬೀಜ ನಾವು ಹೋದ ವರ್ಷನೂ ಹಾಕಿದ್ವಿ, ಚಲೋ ಬಂತು. ಈ ವರ್ಷನೂ ಹಾಕಿವಿ, ಅದ್ಭುತವಾಗೈತೆ ಅದೇ ಬೀಜ. ಆ ಬೆಳೆ ಮತ್ತೆ ಅದೇ ರೀತಿಯಾಗಿ ಆ ತಮಾಷೆ ಎಂಬ ಹತ್ತಿ ಬೀಜ ನಾವು ಹೋದ ವರ್ಷ ಕಂಪನಿಗೆ ಹೋಗಿದ್ವಿ, ನಾವೆಲ್ಲರೂ ಕರ್ಕೊಂಡು ಹೋಗಿದ್ರಿ ಮಾತೇಶ್ ಸರ್ ಅವರು. ಪ್ರತಿಯೊಂದು ಬೀಜ ಮೆಕ್ಕೆಜೋಳ ಎಳ್ಳದಿಂದ ಹಿಡಿದು ಕಾಸಿ ಪ್ರತಿಯೊಂದು ಬೀಜ ಅವರು ಸಸಿ ಹಾಕಿ ಬೆಳೆಸ್ತಾರಲ್ಲಿ. ಅವಾಗ ಆ ಕಂಪನಿಯವರೆಲ್ಲರೂ ಓಕೆ ಮಾಡಿ ಅವಾಗ ಹೊರಗಡೆ ಬಿಡ್ತಾರೆ ಬೀಜ. ಅಂತ ಒಂದು ಪವಿತ್ರವಾದ ಬೀಜವನ್ನು ನಾವು ಬಿತ್ತನೆ ಮಾಡಿದಾಗ ಮಾತ್ರ ನಮಗೆ ಭೂಮಿಯಿಂದ ಸುಖ ಸಿಗುತ್ತದ, ಪ್ರತಿಯೊಂದು ಫಲ ನಮಗೆ ಅನುಕೂಲ ಆಗ್ತದ. ಅದಕ್ಕಾಗಿ ರೈತರು ದೇಶದ ಬೆನ್ನೆಲುಬು ಎಂಬ ಕಾರಣ ಏನಂತಪ್ಪ ಅಂದಾಗ ಬೀಜ ಮೊದಲು ಮುಖ್ಯ. ಆಮೇಲೆ ನಾವು ಮಾಡ್ತಕ್ಕಂಥ ಖರ್ಚು ಸರಿಯಾಗಿ ಮಾಡಿಕೊಂಡು ನಾವು ಬೆಳೆ ಬೆಳೆಸಿ ಇಂಥ ಬೀಜಗಳನ್ನು ತಂದು ಬಿತ್ತಿದಾಗ ಮಾತ್ರ ನಾವು ಮೇಲಕ್ಕೆ ಬರೋಕ್ಕೆ ಸಾಧ್ಯ. ನೋಡಿ, ಇವತ್ತಿನ ದಿವಸ ಪ್ರತಿ ವರ್ಷ ಹತ್ತಿ ಕುರುಡಾಗ್ತದೋ ಈ ವರ್ಷ ಚಲೋ ಬಂದವ. ಅದೇ ರೀತಿಯಾಗಿ ತಮಾಷಾ ಮತ್ತು ಇನ್ನು ಯಾವ್ಯಾವ ಬೀಜ ವೆರೈಟಿ ಬೀಜ ಇದಾವ, ಆ ಬೀಜಗಳು ಚಲೋ ನಾವು ಬಿತ್ತನೆ ಮಾಡಿದಾಗ ಆ ಬೀಜ ಚಲೋ ನಮ್ಗೆ ಸರಿಯಾಗಿ ಬೆಳೆ ಬಂದಾಗ ಮಾತ್ರ ನಮಗೆ ರೈತರು ನಾವು ಖುಷಿಯಾಗಿರೋಕೆ ಸಾಧ್ಯ. ಎಕರೆಗೆ ಹತ್ತು ಹನ್ನೊಂದು ಕ್ವಿಂಟಲ್ ಬಂದ್ರೇನು ಕಡಿಮೆ ಈ ವರ್ಷ, ಇಪ್ಪತ್ತು ಕ್ವಿಂಟಲ್ ಬಂದಾಗ ಮಾತ್ರ ವರ್ಕೌಟ್ ಆಗಂತ ಪರಿಸ್ಥಿತಿ ಬಂದದ ಇವತ್ತಿನ ದಿವಸ. ಪ್ರತಿಯೊಂದು ಆಳ ಖರ್ಚು, ಒಂದು ಆಳ ನಮ್ಮ ಮನೆಗೆ ಬರಬೇಕಾದ್ರೆ ಎಷ್ಟು ಖರ್ಚಾಗ್ತದೆ ನೋಡ್ರಿ. ಇವತ್ತು ಹತ್ತಿ ಬಿಡಿಸ್ಬೇಕಾದ್ರೆ ಕಣ್ಣೀರು ಕಪಾಳ ಬಾಲಿ ಕೊಟ್ಟಂಗೆ ಆಗ್ತದ. ಆ ಥರ ಪರಿಸ್ಥಿತಿ ಗಂಭೀರ ಆಗೈತೆ ರೈತರದು. ಅದಕ್ಕಾಗಿ ಈ ವರ್ಷ ತಮಾಷೆ ಮತ್ತು ಹದಿನೈದು ಕ್ವಿಂಟಲ್ ಬಂದಂತೆ ಆ ಥರ ನಮಗೆ ಬಂದರೆ ಮಾತ್ರ ನಮಗೆ ಅನುಕೂಲ ಆಗ್ತದ. ಅಂತ ಬೀಜಗಳು ನಮಗೆ ದಯಪಾಲಿಸಬೇಕು ತಾವೆಲ್ಲರೂ ಕಂಪನಿಯವರು, ನಾವು ರೈತರು ಮುಂದಾಗಬೇಕು ಸಾಧ್ಯ. ಅದಕ್ಕಾಗಿ ತಾವೆಲ್ಲರೂ ರೈತರು ಇಂಥ ಬೀಜನ ಬಿತ್ತನೆ ಮಾಡಿ ಕಾಸಿ ತಾವೆಲ್ಲರೂ ಮೇಲಕ್ಕೆ ಬರಬೇಕೆಂಬ ನಮ್ಮ ಆಸೆ. ಆ ಸದ್ಗುರುವಿನ ಆಶೀರ್ವಾದ ತಮ್ಮೆಲ್ಲರಿಗೆ ಇರಲಿ, ಆ ಕಂಪನಿಯವ್ರಿಗೆ ಇರಲಿ ಅಂತ ನಾನು ಎರಡು ಮಾತು ಹೇಳಿ ನನ್ನ ಕರೆಸಿ ಮಾತನಾಡಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಕಂಪನಿಯವರಿಗೂ ನನ್ನ ಶರಣವನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್.